ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದರಿಂದ ಮನೆಯಲ್ಲಿ ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಒಡವೆ ಸಮಸ್ಯೆ, ಒಡವೆ ಇಟ್ಬಿಟ್ಟು ಬಿಡಿಸಿಲ್ಲ ಅಂದರೆ, ಮತ್ತು ಮನೆಯಲ್ಲಿ ಚಿಕ್ಕ ಪುಟ್ಟ ಜಗಳ, ಗಂಡ ಹೆಂಡತಿ ಜಗಳ, ಪ್ರತಿಯೊಂದು ಈಗ ಅಂಗಡಿಗಳಿಗೆ ಕಟ್ಟರೆ ಅಂಗಡಿಗಳ ಕಸ್ಟಮರ್ attraction ಆಗೋದು, ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಇದು ಕಟ್ಟೋದ್ರಿಂದ. ಎಷ್ಟೇ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳಿದ್ರೂ ಕೂಡ ಹೋಗುತ್ತೆ, ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ಇದರಿಂದ ಹೋಗುತ್ತೆ. ನಿಮಗೆ ತಾಗಲ್ಲ, ಈ ಕಲ್ಲಿಗೆ ತಾಗಿ ಆ ಕಲ್ಲೇ ಕರಗ್ತಾ ಬರುತ್ತೆ. ಅಷ್ಟು ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ಮತ್ತೆ ಮತ್ತೆ ಆರ್ಡರ್ನ ಮಾಡ್ಕೋತಿದ್ದೀರಾ, ಅವ್ರಿಗೆ ನಾನು ಫ್ರೀಯಾಗಿ ಸ್ಫಟಿಕದ ಪೌಡರ್ನ ಕೊಡ್ತಾಯಿದ್ದೀನಿ. ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಲೈಕ್ನ ಕೊಡಿ. ಯಾರೆಲ್ಲ ಶೇರು, ಕಮೆಂಟು, ಲೈಕ್ ಎಲ್ಲ ಕೊಡ್ತಾಯಿದ್ದೀರಾ ತುಂಬ ಬೇಗ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನಾನು ಕೂಡ ಅಥವಾ ಮಾಡ್ತೀನಿ. ಇದು ಬಂದು ಏನಕ್ಕಪ್ಪ ಈ ವಿಡಿಯೋ ಅಂತ ಹೇಳಿದ್ರೆ, ನಾವು ಕೊಟ್ಟಿರೋ ಹಣ ವಾಪಸ್ ಬರಬೇಕು ಅಂದರೆ ಈ ರೆಮಿಡಿನ ಮಾಡಿ ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಮಗೆ ಏನಾದರೂ ಅವರು ಕೊಟ್ಟಿರೋ ಹಣ ನಾವು ನಮ್ಮ ಹತ್ರ ಕೇಳಬಾರ್ದು ಅಂತ ಏನಾದರೂ ಅವರು ಮಾಡಿಸಿದ್ರೆ, ಇಲ್ಲ ಅವ್ರೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಇದು ಮಾಡಿದರೆ ಅದು ಹಾಗೆ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೆಮಿಡಿನ ಮಾಡಿ. ಮತ್ತು ಅವರು ನನಗೆ ಅಸಲು ಕೊಟ್ಟಿದ್ದಾರೆ, ಬಡ್ಡಿ ಮಾತ್ರ ಕೊಡಬೇಕು, ಬಡ್ಡಿ ಹಣ ಬರಬೇಕು ಆ ಥರ ಅಂದ್ಕೊಂಡ್ರೆ ಖಂಡಿತ ಅದು ಆಗಲ್ಲ. ಅಸಲು ನಿಮ್ಮ ಕೈಯಾರ ನೀವು ಕಷ್ಟಪಟ್ಟಿರೋ ದುಡ್ಡು ಕೊಟ್ಟು ಬರಲಿಲ್ಲ ಅಂದರೆ ಆ ಅಮೌಂಟಿಗೆ ಇದು ಬಂದು ರೆಮಿಡಿ ಸಕ್ಸಸ್ಫುಲ್ ಆಗುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದಕ್ಕೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಸ್ಫಟಿಕದ ತುಂಡು, ಕಲ್ಲುಪ್ಪು, ಒಂದು ಗ್ಲಾಸ್, ಇದು ಬಂದು ಗ್ಲಾಸ್ದು ಲೋಟ ಇದೆ ನನ್ನ ಹತ್ರ. ಬಾಟಲ್ ಇದ್ದರೂ ಪರವಾಗಿಲ್ಲ. ಇವಾಗ ನಾವು ಬಾಟಲ್ನ ಜ್ಯೂಸು ಅದು ಇದು ಮಿಲ್ಕ್ ಜ್ಯೂಸ್ ಎಲ್ಲ ತೊಗೊಂಡಿರ್ತೀವಲ್ಲ, ಗ್ಲಾಸ್ದು ಬಾಟಲ್ ಅದು ಇದ್ದರೂ ಪರವಾಗಿಲ್ಲ. ಆ ಥರ ಇದ್ದರೂ ಕೂಡ ಅದರಲ್ಲಿ ಯೂಸ್ ಮಾಡ್ಬೋದು. ನನಗೆ ಆ ಥರ ಸಿಕ್ಕಿಲ್ಲ. ನನಗೆ ಈ ಮನೇಲಿ ಈ ಥರ ಗ್ಲಾಸ್ ಏನು ಹೇಳೋದು ಲೋಟ ಸಿಕ್ಕಿದೆ ನನಗೆ, ಇದರಲ್ಲೇ ಮಾಡ್ತೀನಿ. ಗ್ಲಾಸ್ ಯಾವುದೇ ಆದರೂ ಪರವಾಗಿಲ್ಲ, ಬೌಲ್ ಆದರೂ ಪರವಾಗಿಲ್ಲ, ಬಾಟಲ್ ಆದರೂ ಪರವಾಗಿಲ್ಲ, ಲೋಟ ಆದರೂ ಪರವಾಗಿಲ್ಲ. ಆದರೆ ಗ್ಲಾಸ್ ಇದು ಮಾತ್ರ ತೊಗೋಬೇಕು, ಇನ್ಯಾವುದೂ ಕೂಡ ತೊಗೋಬಾರ್ದು. ಹಣ ಈಸ್ಕೊಳ್ಳಬೇಕಾದ್ರೆ ನಮ್ಮ ಹತ್ರ ಅಮ್ಮ, ತಾಯಿ, ನೀನೇ ದೇವರು, ನೀವೇ ಅಣ್ಣ, ಅತ್ತಿಗೆ ಅಂತೆಲ್ಲ ಬರ್ತಾರೆ. ಅಮ್ಮ ಅಪ್ಪ ಅಂದ್ಕೊಂಡು ಕೊಟ್ಟಾದ ತಕ್ಷಣ ನಾವು ಕಣ್ಣಲ್ಲಿ ಕಣ್ಣೀರಲ್ಲ, ರಕ್ತ ಬರಬೇಕು, ಆ ಥರ ನಮಗೆ ತೊಂದರೆನ ಕೊಟ್ಟಿರ್ತಾರೆ, ಅಷ್ಟು ಬೇಜಾರು ಮಾಡಿರ್ತಾರೆ. ನಮ್ಮ ಹತ್ರ ಹಣ ಇಲ್ಲ ಅಂದರೂ ಕೂಡ ಬೇರೆಯವ್ರ ಹತ್ರ ಈಸಿ ಕೊಟ್ಟಿರ್ತೀವಿ ನಾವು.
ಇಲ್ಲಾಂದರೆ ಏನೋ ಒಂದು ಕಷ್ಟಕ್ಕೆ ಒಡವೆ ತಗೊಳ್ಳೋಕೋ ಇಲ್ಲ ನಮ್ಮ ಫ್ಯೂಚರ್ಗೋ ಏನೋ ಒಂದಿಷ್ಟು ಸೇವಿಂಗ್ಸ್ನ ಮಾಡಿ ಇಟ್ಟಿರ್ತೀವಿ, ಅದನ್ನು ಈಸ್ಕೊಂಡು ಅವರು ತಿನ್ಕೊಂಡು ಹೋಗಿರ್ತವೆ ಬೇವರ್ಸಿಗಳು. ನಮ್ಮ ಹತ್ರನೂ ಕೂಡ ಹಾಗೇ ಈಸ್ಕೊಂಡಿದ್ದಾರೆ ತುಂಬ ಜನ. ನೋಡೋದ, ನಾನು ಕೂಡ ಟ್ರೈ ಮಾಡ್ತೀನಿ, ನನಗೂ ಕೂಡ ರಿಸಲ್ಟ್ ಸಿಕ್ಕಿದ್ರೆ ಖಂಡಿತ ಇದರಿಂದ ನಿಮಗೆ ಹೇಳ್ತೀನಿ. ನಾನು ಮಾಡ್ತಾ ಇದ್ನಲ್ಲ, ಹಾಗಾಗಿ ನಿಮಗೂ ಕೂಡ ತೋರಿಸ್ಬಿಡೋದ, ನೀವು ಕೂಡ ಮಾಡೋರು ತುಂಬ ಜನಕ್ಕೆ ಇದು ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ತೋರಿಸಿದ್ದೀನಿ. ನೋಡಿ, ನನ್ನ ಹತ್ರ ಸ್ಫಟಿಕ ತೊಗೊಂಡಿದ್ರೆ ತುಂಬ ಜನರ ಹತ್ರ ಇದು ಸ್ಫಟಿಕದ ಚಿಕ್ಕ ಚಿಕ್ಕ ಪೀಸ್ಗಳು ಉಳಿದಿರುತ್ತೆ ಅಲ್ವಾ, ಅಷ್ಟು ಒಂದು ಮೂರು ಪೀಸ್ ಇದ್ದರೆ ಸಾಕು ನಿಮಗೆ. ಮೂರು ಪೀಸಲ್ಲಿ ನೀವು ಇದನ್ನು ಮಾಡ್ಕೋಬಹುದು. ಎಷ್ಟು ದಪ್ಪ ಇಲ್ಲ ಅಂದರೂ ಪರವಾಗಿಲ್ಲ, ಸಣ್ಣ ಸಣ್ಣ ಪೀಸ್ ಆದರೂ ಪರವಾಗಿಲ್ಲ ಮಾಡಿ. ಅಯ್ಯೋ ದಪ್ಪ ಇಲ್ಲ, ಅವರು ದಪ್ಪ ತೋರಿಸಿದ್ದಾರೆ ಅಂದ್ಬಿಟ್ಟು ನೀವು ಸುಮ್ಮನಾಗಬೇಡಿ. ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆದರೂ ಮಾಡಿ, ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದು ನೋಡಿ ಗ್ಲಾಸ್ ಇದು, ಇದನ್ನು ಮಾಡಿ. ಹಣ ಈಸ್ಕೊಳ್ಳೋರಿಗೆ ಮನಸ್ಥಿತಿ ಮನಸ್ಸು ಅನ್ನೋದೇ ಇಲ್ವಾ ಏನೋ ಗೊತ್ತಿಲ್ಲ ನಮಗೆ. ಈಸ್ಕೊಳ್ಳೋರಿಗೆ ಅವರು ಕಷ್ಟಪಟ್ಟು ಕೊಟ್ಟಿರ್ತಾರೆ, ಅವ್ರ ಹಣ ನಮಗೆ ಯಾಕೆ ಕಟ್ಟೋಕ್ಕಾಗಿಲ್ಲ ಅಂದರೂ ಕೂಡ ಸ್ವಲ್ಪ ಸ್ವಲ್ಪ ಆದರೂ ಕೊಟ್ಟು ನಾವು ತೀರಿಸ್ಬೇಕು ಅನ್ನೋ ಯೋಗ್ಯತೆ ಇರಲ್ಲ. ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಹಣನ ಈಸ್ಕೋಬೇಕು ಏನೋ ಗೊತ್ತಿಲ್ಲ. ನಿಮ್ಮ ಹತ್ರನೂ ಕೂಡ ಹಣನ ಈಸ್ಕೊಂಡು ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಅಂಥವ್ರಿಗೆ ಏನಾದರೂ ಹೇಳಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನೋಡ್ತೀನಿ ಎಷ್ಟು ಜನ ಹಣ ಈಸ್ಕೊಂಡಿದ್ದಾರೆ ಎಷ್ಟು ಜನ ಕೊಟ್ಟಿಲ್ಲ ಅನ್ನೋದು ಗೊತ್ತಾಗುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ. ಅಂಥವ್ರಿಗೆ ಏನಾದರೂ ನೋಡ್ತಾ ಇದ್ದರೆ ಅವ್ರಿಗೆ ನಾಚಿಕೆ ಆಗಬೇಕು, ಆ ಥರ ಕಮೆಂಟನ್ನು ಮಾಡಿ ಅವ್ರಿಗೆ. ನೋಡೋದ ಎಷ್ಟು ಜನ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ. ನನ್ನ ಮನಸ್ಸಲ್ಲೂ ಕೂಡ ಇದೆ, ತುಂಬ ಇದೆ, ಬಾಯಿಗೆ ಬಂದಂಗೆ ಬೈಬೇಕು ಅಂತ ಅಷ್ಟು ಇದೆ. ನಾನು ಕೂಡ ಬೇರೆಯವ್ರ ಹತ್ರ ಈಸ್ಕೊಟ್ಬಿಟ್ಟೆ, ಆದರೂ ಕೊಟ್ಟಿಲ್ಲ. ಇನ್ನೊಂದು ಸ್ವಲ್ಪ ಅಮೌಂಟು ನನ್ನ ಹತ್ರನೇ ನನ್ನ ಕೈಯಿಂದನೇ ಕೊಟ್ಟೆ, ಅವರು ಕೊಟ್ಟಿಲ್ಲ. ಇನ್ನೊಂದು ಸ್ವಲ್ಪ ಜನಕ್ಕೆ ನಾನು ಒಡವೆನ ಇಟ್ಬಿಟ್ಟು ಅಡ ಇಟ್ಬಿಟ್ಟು ಆ ದುಡ್ಡನ್ನ ತುಂಬ ಕಷ್ಟ ಅಂದಾಗ ಆ ದುಡ್ಡನ್ನ ಕೊಟ್ಟೆ. ಒಡವೆನೇ ಮುಳುಗೋಯ್ತು, ಬಟ್ ಒಡವೆನೂ ಇಲ್ಲ ಈ ಕಡೆ ದುಡ್ಡು ಇಲ್ಲ, ಆ ಥರ ಮಾಡಿದ್ದಾರೆ. ತುಂಬ ನಾನು ಕೂಡ ಮೋಸ ಹೋಗಿದ್ದೀನಿ. ಹ್ಞೂ ಇನ್ಮೇಲಾದರೂ ನಾನು ಬುದ್ಧಿ ಕಲಿತೀನಿ, ನೀವು ಬುದ್ಧಿನ ಕಲೀರಿ. ಯಾರಿಗೂ ಕೂಡ ಹಣನ ಕೊಡೋಕೆ ಹೋಗ್ಬೇಡಿ. ಒಂದು ಟೈಮ್ ಹೊಟ್ಟೆ ಹಸ್ತಿದೆ, ಊಟ ಬೇಕು ಅಂದರೆ ಕೊಟ್ಬಿಡೋದ, ಹಣನ ಮಾತ್ರ ಕೊಡೋಕ್ಕೆ ಹೋಗಬೇಡಿ. ಹಣ ಇದ್ದರೆ ತಾನೇ ಅದನ್ನೇ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಬಿಡ್ಬೇಕಾಗುತ್ತೆ ನಾವು. ಸೇವಿಂಗ್ಸ್ ಆಗಲಿ, ಬ್ಯಾಂಕಲ್ಲಾಗಲಿ, ಇಲ್ಲಾಂದರೆ ಏನೋ ಒಂದು ಒಡವೆ ಮೇಲಾಗಲಿ ಹಾಕಿ ಬಿಟ್ಬಿಡಿ. ನಾನು ಕೂಡ ಹಾಗೆ ಮಾಡ್ತೀನಿ. ಸ್ವಲ್ಪ ಅಮೌಂಟ್ ಸೇವಿಂಗ್ ಆದ ತಕ್ಷಣ ಏನಾದರೂ ಇನ್ವೆಸ್ಟ್ ಮಾಡಿ ಬಿಟ್ಬಿಡ್ತೀನಿ. ಅದು ಅಂದರೆ ನಮ್ಮ ಕೈ ಉಳಿಯುತ್ತೆ. ಇವಾಗ ನಮ್ಮಂಥ ಸ್ವಲ್ಪ ಕರುಣೆ ಇರೋ ಮನಸ್ಸುಗಳು ಏನು ಮಾಡ್ತೀವಿ, ಏನಾದರೂ ಸ್ವಲ್ಪ ಹತ್ಬಿಟ್ಟ ತಕ್ಷಣ ನಾವೇನು ಮಾಡ್ತೀವಿ, ಛೀ ಹೋಗು ನಮ್ಮ ಹತ್ರ ಹಣ ಇಟ್ಕೊಂಡು ನಾವೇನು ಮಾಡ್ತಿದ್ವಿ, ಅವ್ರಿಗಾದರೂ ಹೆಲ್ಪ್ ಆಗುತ್ತೆ, ಕೊಟ್ಟೆ ಕೊಡ್ತಾರೆ ಅಂತ ಕೊಟ್ಬಿಡ್ತಾರೆ. ಇವಾಗಲೂ ನಾನು ಹಾಗೆ ಮಾಡ್ತೀನಿ, ಯಾರಾದರೂ ಸ್ವಲ್ಪ ಹತ್ಬಿಟ್ರೆ, ಬೇಜಾರಾಗಿ ಮಾತಾಡಿಬಿಟ್ರೆ ಹಾಗೆ ಮಾಡ್ತೀನಿ. ಏನು ಮಾಡೋಕ್ಕಾಗುತ್ತೆ, ನಮಗೆ ಒಳ್ಳೆ ಮನಸ್ಸು ಅನ್ನೋದು ದೇವ್ರು ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆಗಳು ಈಸ್ಕೊಂಡಿರೋರಿಗೆ ಇರಲ್ಲ, ಸರಿನಾ? ಒಂದು ಸ್ಫಟಿಕ ಗ್ಲಾಸಲ್ಲಿ ಕೆಳಗಡೆ ಬಂದು ಒಂದು ಸ್ಫಟಿಕದ ತುಂಡನ್ನ ಹಾಕಬೇಕಾಗುತ್ತೆ. ನಂತರ ಬಂದು ಕಲ್ಲುಪ್ಪು, ಕಲ್ಲುಪ್ಪು ಅರ್ಧ ಗ್ಲಾಸಷ್ಟು ಕಲ್ಲುಪ್ಪನ್ನ ಹಾಕಿ ಫಸ್ಟು ಫಸ್ಟ್ ಫಸ್ಟೇ ನೀವು ಸ್ಫಟಿಕದ ಒಂದು ತುಂಡನ್ನ ಹಾಕಬೇಕಾಗುತ್ತೆ. ಅದಾದಮೇಲೆ ಅರ್ಧ ಕಲ್ಲುಪ್ಪನ್ನ ಹಾಕಿ. ಇದರಿಂದ ನೆಗೆಟಿವ್ ಎನರ್ಜಿಗಳು ಬೇಗ ಅಬ್ಸರ್ವ್ ಆಗುತ್ತೆ. ಇದು ಮೂರು ಇದೆಯಲ್ಲ, ಏನೇ ನೆಗೆಟಿವ್ ಎನರ್ಜಿ ಆಗಿರಲಿ, ನಮ್ಗೆ ಏನೇ ಒಂದು ಕೆಟ್ಟದ ಬಯಸಿ ಅವರು ಮಾಡಿಸಿದ್ದಾಗಿರಲಿ, ಏನೇ ಆದರೂ ಕೂಡ ಅದೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಗ್ಲಾಸು ಮತ್ತು ಉಪ್ಪು ಮತ್ತು ಸ್ಫಟಿಕ, ಈ ಸ್ಫಟಿಕ ಇದೆಯಲ್ಲ ನಿಜ ತುಂಬ ಬೇಗ ರಿಸಲ್ಟ್ ಅನ್ನೋದು ಕೊಡುತ್ತೆ. ಈ ಕಲ್ಲುಪ್ಪು, ಈ ಸ್ಫಟಿಕ ಅನ್ನೋದು ತುಂಬ ಬೇಗ ರಿಸಲ್ಟ್ ಅನ್ನೋದು ಕೊಡುತ್ತೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅರ್ಧ ಆದಮೇಲೆ ಆ ಸ್ಫಟಿಕನ ಅರ್ಧಕ್ಕೆ ಮತ್ತೆ ಹಾಕ್ಬಿಟ್ಟು ಮತ್ತೆ ಲಾಸ್ಟಲ್ಲಿ ಒಂದು ಪೀಸು ಕೂಡ ಹಾಕಬೇಕಾಗುತ್ತೆ ಸ್ಫಟಿಕ. ಮೂರು ಪೀಸ್ ಇದ್ದರೆ ಸಾಕು. ಫಸ್ಟು, ಮಧ್ಯ, ಲಾಸ್ಟು ಮೇಲ್ಗಡೆ ಅಷ್ಟು ಸ್ಫಟಿಕ ಬೇಕಾಗುತ್ತೆ. ಮೂರು ಪೀಸ್ ಇದ್ದರೆ ಸಾಕು. ಇಲ್ಲ ಒಂದು ಸ್ವಲ್ಪ ಪೌಡರ್ ಇದೆ ಅಂದರೂ ಕೂಡ ಪರವಾಗಿಲ್ಲ, ಪೌಡರ್ ಸ್ಫಟಿಕದ ಪೌಡರ್ ಕೂಡ ಹಾಕ್ಬೋದು ನೀವು, ಸರಿನಾ? ಹಾಂ ನೋಡಿ, ಇಷ್ಟು ತುಂಬೋಗಿದೆ, ಇಷ್ಟು ತುಂಬೋಗಿದೆ, ಇಷ್ಟಿದ್ರೆ ಸಾಕು, ಸರಿನಾ? ಇಷ್ಟಿದ್ರೆ ಸಾಕು. ಉಪ್ಪು ಅರ್ಧ ಅರ್ಧ ಹಾಕೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಏನೇ ಒಂದು ತೊಗೊಂಡ್ರು ಕೂಡ ನೀವು ಪೂರ್ತಿ ಉಪ್ಪನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಒಂದು ಮೇಲೆ ಸ್ಫಟಿಕದ ತುಂಡು ಇದು ಹಾಕಿದ ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಕ್ತಾ ಹಾಕ್ತಾನೆ ನಿಮ್ಮ ಮನಸ್ಸಲ್ಲಿ ಯಾರೆಲ್ಲ ಹಣ ಕೊಡಬೇಕು, ಎಷ್ಟು ಹಣ ಕೊಡಬೇಕು ಅನ್ನೋದನ್ನ ನೀವು ಬೇಗ ಮನಸ್ಸಲ್ಲೇ ಅಂದ್ಕೊಂಡು ಇವರು ನನ್ನ ಹಣ ಕೊಡಬೇಕು ಅಂತ ನೀವು ಮನಸ್ಸಲ್ಲೇ ಅಂದ್ಕೋಬೇಕು. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇವರಿಂದ ನನ್ನ ಹಣ ಸಿಗಬೇಕು ಅಂತ ಕೇಳ್ಕೋಬೇಕಾಗುತ್ತೆ. ನಂತರ ಇದನ್ನು ಯಾವ ವಾರ ಆದರೂ ಇಡ್ಬೋದು, ಶುಕ್ರವಾರ ಆದರೂ ಇಡ್ಬೋದು, ಇಲ್ಲ ನಿಮಗೆ ಯಾವುದು ವಾರ ಒಳ್ಳೆ ವಾರ ಅಂತ ಅನಿಸುತ್ತೆ ಆ ವಾರ ನೀವು ಇಡ್ಬೋದು. ಇಲ್ಲಾಂದರೆ ಅಮಾಸೆ ಹುಣ್ಣಿಮೆ ದಿನವೂ ಕೂಡ ಇದನ್ನು ಇಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಆ ದಿನವೂ ಕೂಡ ಇಡ್ಬೋದು, ಸರಿನಾ? ಇದನ್ನು ಎಲ್ಲಿ ಇಡಬೇಕು ಅಂದರೆ ಹಾಲಲ್ಲಿ, ಹಾಲಲ್ಲಿ ಮಾತ್ರ ಇಡಬೇಕು. ಇನ್ನು ರೂಮು ಗೀಮು ಅದೆಲ್ಲ ಇಲ್ಲ, ಹಾಲಲ್ಲಿ ಮಾತ್ರ ಇದನ್ನು ಇಡಬೇಕು. ಹಾಲಲ್ಲಿ ಎಲ್ಲಾದರೂ ಜಾಗನ ಪ್ಲೇಸ್ ಮಾಡಿ ಇದನ್ನು ಮುಚ್ಚೋಕೆ ಹೋಗ್ಬೇಡಿ, ಏನು ಮಾಡಬೇಡಿ, ಹಾಗೆ ಇಟ್ಬಿಡಿ. ಒಂದು ಸೈಡಲ್ಲಿ ಹಾಗೆ ಇಟ್ಬಿಡಿ. ಯಾರಿಗೂ ಹೇಳಿ ಇದನ್ನು ಮುಟ್ಟಬೇಡಿ ಅಂತ ಹೇಳಿಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಡಿ. ಒಂದು ಟಿ ವಿ ಸ್ಟ್ಯಾಂಡು ಇಲ್ಲ ಶೋಕೇಶು ಇಲ್ಲ ಫ್ರಿಜ್ ಮೇಲೆ ಯಾವುದೋ ಒಂದು ಮೂಲೆಯಲ್ಲಿ, ಇಲ್ಲಾಂದರೆ ಯಾವುದೋ ಒಂದು ಜಾಗ ಇರೋ ಇದರಲ್ಲಿ ಇದನ್ನು ಇಟ್ಬಿಡಿ. ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತೆ ಒಂದು ವಾರ ಆದಮೇಲೆ ಇದನ್ನು ತೆಗಿಬೇಕಾಗುತ್ತೆ.
ನೀವು ಇವಾಗ ಶುಕ್ರವಾರ ಇಟ್ಟಿದ್ರೆ ನೆಕ್ಸ್ಟು ಶುಕ್ರವಾರನೇ ಇಡಬೇಕಾಗುತ್ತೆ. ಅಮಾಸ್ವೆ ಅಮಾಸೆ ದಿನ ಇಟ್ಟರೆ ನೆಕ್ಸ್ಟು ಅಮಾಸೆ ಅಂದರೆ ಒಂದು ಬುಧವಾರ ಬಂದಿರುತ್ತೆ, ಇಲ್ಲ ಮಂಗಳವಾರ ಬಂದಿರುತ್ತೆ ಅಂದ್ಕೊಳ್ಳಿ. ನೆಕ್ಸ್ಟ್ ಮಂಗಳವಾರ ಎಂಟು ದಿನ ಬಿಟ್ಟು ಇದನ್ನು ತೆಗೆದುಬಿಟ್ಟು ಸಿಂಕಲ್ಲಿ ಹಾಕ್ಬಿಡಿ. ಸಿಂಕಲ್ಲಿ ಹಾಕ್ಬಿಟ್ಟು ಆ ನೀರನ್ನು ಬಿಟ್ಬಿಡಿ. ಅದೆಲ್ಲ ಹೋಗಬೇಕು, ಉಪ್ಪೆಲ್ಲ ಹೋಗಿ ಕರಗಿ ಹೊರ್ಟೋಗ್ಬಿಡ್ಬೇಕು ಅದು. ಹಾಗೆ ಹಾಕಿ. ಇಲ್ಲೇನಾದರೂ ನಿಮ್ಮ ಮನೆ ಪಕ್ಕ ಕೆರೆ, ನದಿ ಆ ಥರ ಏನಾದರೂ ಇದ್ದರೆ ಅಲ್ಲೂ ಕೂಡ ಹಾಕ್ಬೋದು, ಏನು ತೊಂದರೆ ಆಗಲ್ಲ. ಏನೂ ಇಲ್ಲ ನೀರಿನ ಜಾಗ ಅಂತ ಹೇಳಿದ್ರೆ ನೀವು ಸಿಂಕು, ವಾಶ್ರೂಮು ಎಲ್ಲ ಒಂದು ಬ್ಲೆಸ್ ಮಾಡಿ ಬಿಟ್ಬಿಡಿ, ಅದು ಬಂದು ಹೊರಟೋಗುತ್ತೆ. ಇದು ಬಂದು ಮೂರು ವಾರ ಮಾಡಿ, ಈ ಥರ ಮೂರು ವಾರನ ಮಾಡಿ. ಇದನ್ನು ಇಟ್ಟಿದ ಮೇಲೆ ಮತ್ತೆ ಮತ್ತೆ ಮುಟ್ಟೋಕ್ಕೆ ಹೋಗಬೇಡಿ. ಇಟ್ಟಿದ ಮೇಲೆ ಆಗೋಯ್ತು, ಒಂದು ವಾರವರೆಗೂ ಅದನ್ನು ಮುಟ್ಟಕ್ಕೆ ಹೋಗ್ಬಾರ್ದು, ಹಾಗೆ ಒಂದು ಸೈಡಲ್ಲಿ ಇಡಬೇಕು. ಅದಾದಮೇಲೆ ನಿಮಗೆ ಒಂದಿಷ್ಟು ಕ್ಲೂನಾದರೂ ಸಿಗುತ್ತೆ. ಯಾವ ಥರ ಅಂದರೆ ಫೋನ್ ಮಾಡಿ, ಅವ್ರಾಗ ಅವ್ರು ಫೋನ್ ಮಾಡಿ ಇಲ್ಲ ಕೊಡ್ತೀನಿ ಅಂತ ಹೇಳ್ತಾರೆ, ಇಲ್ಲ ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂತ ಹೇಳ್ತಾರೆ, ಏನೋ ಒಂದು ಸಮಾಧಾನದ ಮಾತು ಹೇಳ್ತಾರೆ, ಕೊಡ್ತೀನಿ ಅನ್ನೋ ಸಿಚುವೇಶನ್ ನಿಮಗೆ ಬರುತ್ತೆ. ಆ ಥರ ಆದಾಗ ನೀವು ನನಗೆ ಶೇರ್ ಮಾಡ್ಕೊಳ್ಳಿ, ಇನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ. ಇದನ್ನು ಯಾರೆಲ್ಲ ಮಾಡಿದ್ದೀರಾ ಅವರು ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ, ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೇ ನಾನು ಹೇಳ್ಕೊಳ್ಳೋದು. ನಿಮಗೆ ನಾನು ಹೇಳಿರೋ ರೆಮಿಡಿಗಳಲ್ಲಿ ಒಳ್ಳೆಯದಾದರೆ ಅದನ್ನು ಮೆಸೇಜ್ ಮೂಲಕ ಇಲ್ಲ ಕಮೆಂಟ್ ಮೂಲಕ ಹೇಳಿ, ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದೀರಾ, ಮತ್ತು ನನ್ನ ಹತ್ರ ಯಾರೆಲ್ಲ ಸ್ಫಟಿಕನ ತೊಗೊಂಡಿದ್ದೀರಾ, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಮತ್ತು ಅವ್ರಿಗೆ ಫ್ರೀಯಾಗಿ ಸ್ಫಟಿಕದ ಪೌಡರ್ನ ಕೊಡ್ತಾಯಿದ್ದೀನಿ. ಸೆಕೆಂಡ್ ಟೈಮ್ ತರ್ಡ್ ಟೈಮ್ ತೊಗೊಳ್ಳೋರಿಗೆ ಮಾತ್ರ, ಫಸ್ಟ್ ಟೈಮ್ ತೊಗೊಳ್ಳೋರಿಗೆ ಖಂಡಿತ ಎಕ್ಸ್ಟ್ರಾ ಹಾಕಿ ಕಳಿಸಿರ್ತೀನಿ. ಜಾಸ್ತಿ ಪೌಡರ್ನ ಅಂತ ಹೇಳಿದ್ರೆ ಸೆಕೆಂಡ್ ಟೈಮ್ ಮತ್ತು ಮೂರನೇ ಟೈಮ್.